ಕುಂಬೇನ ಅಗ್ರಹಾರ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ಬಿಬಿಎಂಪಿ ವಿರುದ್ಧ ಕರುನಾಡ ಹಿತರಕ್ಷಣಾ ವೇದಿಕೆ ಆಕ್ರೋಶ. ಬೆಂಗಳೂರು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕುಂಬೇನ ಅಗ್ರಹಾರ ಹೂಡಿ ವಾರ್ಡ್ ನಂಬರ್ ಐವತ್ತ ನಾಲ್ಕರಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯ ವಿರುದ್ಧ ಕರುನಾಡ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರಾದ ಜ್ಯೋತಿ ಕುಮಾರ್ ಆಚಾರಿ ಅವರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿರುದ್ಧ ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕುಂಬೇನ ಅಗ್ರಹಾರದ ಎರಡನೇ ಅಡ್ಡರಸ್ತೆಯಲ್ಲಿ ಚರಂಡಿಗಳಲ್ಲಿ ನೀರು ನಿಂತು ದುರ್ವಾಸನೆ ಹರಡ್ತಾ ಇದ್ದು ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಅವರು ದೂರಿದ್ದಾರೆ. ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲೇ ಇಲ್ಲಿನ ನಿವಾಸಿಗಳು ಬದುಕನ್ನ ಸಾಗಿಸ್ತಾ ಇದ್ದಾರೆ ಎಂದು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ರಸ್ತೆಗಳ ಸ್ಥಿತಿಯು ಅತ್ಯಂತ ಹದಗೆಟ್ಟಿದ್ದು ವೃದ್ಧರು ಮತ್ತು ಮಕ್ಕಳು ಓಡಾಡಲು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಮಳೆ ಬಂದ್ರೆ ರಸ್ತೆಗಳು ಕೆಸರು ಗದ್ದೆಯಂತಾಗುತ್ತವೆ. ಇಲ್ಲಿಯ ನಿವಾಸಿಗಳು ಸರ್ಕಾರಕ್ಕೆ ತೆರಿಗೆ ಕಟ್ಟುತ್ತಿಲ್ವೇ, ಯಾಕೆ ಇಷ್ಟು ನಿರ್ಲಕ್ಷ್ಯತನ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ ಜ್ಯೋತಿ ಕುಮಾರ್ ಆಚಾರಿ. ಇದೇ ರೀತಿ ನಿರ್ಲಕ್ಷ್ಯ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ನಡೆಸಬೇಕಾಗತ್ತೆ ಎಂಬ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಇಲ್ಲಿಯ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಬೇಕು ಎಂದು ಅವರು ಬಿಬಿಎಂಪಿ ಅಧಿಕಾರಿಗಳನ್ನ ಒತ್ತಾಯ ಕೂಡ ಮಾಡಿದ್ದಾರೆ.
ನೋಡಿ ಸ್ನೇಹಿತರೆ, ನಮಸ್ತೆ. ಕುಂಬೆನಗರದ ಎರಡನೇ ಅಡ್ಡರಸ್ತೆ, ಮಹದೇವಪುರ ಕ್ಷೇತ್ರ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಈಗೇನು ಸನ್ಮಾನ್ಯ ಕರ್ನಾಟಕ ಸರ್ಕಾರ, congress ಸರ್ಕಾರ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಮಾಡಿದೆ. ನೋಡಿ, ಇವತ್ತು ಗ್ರೇಟರ್ ಬೆಂಗಳೂರು ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಕೆರೆಗೆ ನಾವೇನು ಸುಮಾರು ದೂರ ಹೋಗ್ಬೇಕಾಗಿಲ್ಲ, ಮನೆ ಮುಂದೆನೆ ಕೆರೆ ಆಗ್ಬಿಟ್ಟಿದೆ. ಸುಮಾರು ದೂರ ಹೋಗ್ಬೇಕಾಗಿಲ್ಲ, ಮನೆ ಮುಂದೆನೆ ಚರಂಡಿಯ ಈ ನೀರ್ ನೋಡಿ, ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಹಾಗೂ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ. ಇಲ್ಲೇನಾದ್ರೂ ಸಾರ್ವಜನಿಕರಿಗೆ ಏನಾದ್ರೂ ತೊಂದರೆ ಆಗಿ ರೋಗಗಳು ಹರಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಇದೇನಾದ್ರೂ ಆದ್ರೆ ಇದಕ್ಕೆ ನೇರ ಹೊಣೆ ಸರ್ಕಾರನೇ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಬಿಬಿಎಂಪಿ ಅಧಿಕಾರಿಗಳಿಗೆ ನಾನು ಎರಡು ಸಲ ಕರೆ ಮಾಡಿದ್ದೀನಿ. ಏನ್ ನಮ್ಮ ಊಡಿ ವಾರ್ಡ್ ಇಂಜಿನಿಯರ್ ಅವ್ರಿಗೆ ಎರಡು ಸಲ ಕರೆ ಮಾಡಿದ್ದೀನಿ. ಮೇಡಮ್ ಅವರ ಪರಿಸ್ಥಿತಿ ಈ ರೀತಿ ಇದೆ, ಇದನ್ನ ನೀವು ರಸ್ತೆ ಆಗಿರ್ಬೋದು, ಚರಂಡಿ ಚರಂಡಿ ನೀರು ಹೋಗೋದಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಮಾಡಿ ಅಂತ ಫೋನ್ ಮಾಡಿದ್ರೆ, ನಾವು ಸಂಘಟನೆಯವ್ರು ಫೋನ್ ಮಾಡಿದ್ರು ಸಹ ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ನೋಡಿ, ಇದು ನಿಜವಾಗ್ಲೂ ಬೆಂಗಳೂರು ಅಥವಾ ಯಾವ ಊರು ಅಂತ ನನಗೆ ಇವತ್ತು ಸಂಶಯವನ್ನು ಏರ್ಪಡಿಸ್ತಾ ಇದೆ. ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ನೀವು ಏನು ನೀವು ತಗೊಳ್ತಂತ ಸಂಬಳ, ನಾವು ಕಟ್ಟಂತ ಒಂದು ತೆರಿಗೆ ಹಣನ ತಾವು ಮರಿತಾ ಇದ್ದೀರಾ.
ತಾವು ಸಾರ್ವಜನಿಕರ ಸೇವೆಗಿರೋದು, ತಾವು ದಯವಿಟ್ಟು ಅದು ಗಮನದಲ್ಲಿ ಇಟ್ಕೋಬೇಕು. ಜನಪ್ರಿಯ ಶಾಸಕರು ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಹಾಗೂ ಅರವಿಂದ್ ಲಿಂಬಾವಳಿ ಸಾಹೇಬರಿಗೆ ಅವ್ರ ಮೇಲೆ ನಮಗೊಂದು ಅಪಾರವಾದ ಒಂದು ಗೌರವ ಇದೆ. ತಾವು ದಯವಿಟ್ಟು ಈ ಒಂದು ವಿಡಿಯೋ ಮುಖಾಂತರ ತಮಗೆ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಕುಂಬೆನಗರದ ಎರಡನೇ ಅಡ್ಡ ರಸ್ತೆ ನೋಡಿ, ಪಕ್ಕದಲ್ಲಿ ನಾಲ್ಕು ಬೀದಿಗಳಿದೆ. ಆ ಬೀದಿಗಳಿಗೆ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆಗಳಾಗಿರ್ಬೋದು, ಪ್ರತಿಯೊಂದು ಆ ಬೀದಿಗೆ ಸುರಕ್ಷಿತವಾಗಿ ನಡೀತಾ ಇದೆ. ಈ ಬೀದಿಗೆ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇಲ್ಲೇನ್ ಜನ ಟ್ಯಾಕ್ಸ್ ಕಟ್ತಾ ಇಲ್ವಾ, ಇಲ್ಲ ಇವ್ರೇನಾದ್ರೂ ಕಾಡು ಜನಗಳ, ಇವ್ರ ಪರಿಸ್ಥಿತಿ ಏನಾಗ್ಬೇಕು, ಇಲ್ಲ ಇವ್ರು ನಿಮ್ಗೆ ಏನಾದ್ರೂ ವಿರೋಧಿಗಳ, ಇಲ್ಲ ನಮ್ಮ ರಾಜ್ಯದವ್ರಲ್ವಾ, ತಾವ್ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಶಾಸಕರ ಮೇಲೆ ನಮ್ಗೊಂದು ಅಪಾರವಾದ ಗೌರವ ಇದೆ. ತಾವು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವು ಸೂಕ್ತ ಕ್ರಮ ತಗೊಂಡು ಈ ಒಂದು ರಸ್ತೆನ ಸುರಕ್ಷಿತವಾಗಿ, ಏನು ಪಕ್ಕದಲ್ಲಿರುವಂತಹ ಬೀದಿಗಳು ಯಾವ ರೀತಿ ಯಾವ ಮಟ್ಟ ಗುಣಮಟ್ಟದಲ್ಲಿ ಇದೆಯೋ ಅದೇ ರೀತಿ ಗುಣಮಟ್ಟದಲ್ಲಿ ಮಾಡಿ, ಇಲ್ಲಿನ ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆನೂ ಸಹ ಇಲ್ಲ. ಇಲ್ಲಿ ಕೇಳೋರು ಹೇಳೋರು ಯಾರೂ ಇಲ್ಲ. ಬೋರ್ಡ್ ಮಾತ್ರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಆದ್ರೆ ಇಲ್ಲಿ ಬಂದು ನಿಂತ್ಕೊಂಡು ನೋಡಿದ್ರೆ ತಮ್ಗೆ ಗೊತ್ತಾಗುತ್ತೆ ಇದು ಯಾವ ಪಾಲಿಕೆ ಅಂತ ಹೇಳ್ಬಿಟ್ಟು. ಎಲ್ರೂ ಸಾರ್ವಜನಿಕರು ಒಂದು ಈ ಕರೆನ ತಾವು ಒಗ್ಗಟ್ಟು, ಈ ಕರೆಗೆ ತಾವು ನಮ್ಮೆಲ್ಲರ ಪರವಾಗಿ, ಸಾರ್ವಜನಿಕರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬಿ ಬಿ ಎಂ ಪಿ ಅವ್ರಿಗಂತೂ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಬಿಡಿ, ಅವ್ರು ಬರೋದೇ ಇಲ್ಲ. ಅವ್ರು ನಾವು ಫೋನ್ ಮಾಡಿದ್ರೆ ಸಾವಿರ ಕಾರಣ ಹೇಳ್ತಾರೆ. ನಾವು ವಿಶೇಷವಾಗಿ ಸನ್ಮಾನ್ಯ ಶ್ರೀ ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ಅವರಿಗೆ ನಾವು ತಿಳಿಸೋದೇನು ಅಂತ ಹೇಳಿದ್ರೆ, ತಾವು ಜನಪ್ರಿಯ ಶಾಸಕರು, ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಾ, ತಮ್ಮ ಮೇಲೆ ನಮಗೆ ವಿಶೇಷವಾದ ಅಭಿಮಾನ ಇದೆ. ತಾವು ದಯವಿಟ್ಟು ಇಲ್ಲಿನ ರಸ್ತೆ ಆಗಿರ್ಬೋದು, ಇಲ್ಲಿನ ಚರಂಡಿ ಆಗಿರ್ಬೋದು, ಕುಡಿಯೋಕೆ ನೀರಾಗಿರ್ಬೋದು, ಈ ಮೂಲಭೂತ ಸೌಕರ್ಯಗಳನ್ನ ತಾವು ನಮ್ಗೆ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.